ಈ ಮಗು ನೋಡ್ರಿ, ಮ- ನಮ್ಮ ಮೊಮ್ಮಗು ಇದು. ಇದು ಈ ಎಂಟು ತಿಂಗಳ ಪಾಪು ಇದು. ಇವಳಿಗೆ ಮೊನ್ನೆ ಜ್ವರ ಬಂದಿತ್ತು. ಬಂದಾಗ ಅವಳಿಗೆ ಎಲ್ಲಾ ಔಷಧಿಗಳನ್ನು ಕೊಟ್ವಿ. ಡಾಕ್ಟರ್, ಮಕ್ಕಳ ಡಾಕ್ಟರ್ ಎಲ್ಲಾ ಕೊಟ್ಟದ ಔಷಧಿಗಳು ಕೊಟ್ಟಾಗ ಆಕಿಗೆ ಉಲ್ಟಿ ಆಯ್ತು. ಸೊ ನನಗೆ ಕಲರ್ ಇದನ್ ಮಾಡಿ ನೋಡ್ಬೇಕಂತ ಹೇಳಿ ಕಾಲ್ಗಷ್ಟೇ, ಈ ಕಾಲ ಬೆರಳಿಗಳಿಗಷ್ಟೇ ಕಲರ್ ಹಾಕಿದ್ದಾನೆ. ಕೈ ಅವಳು ಬಾಯಲ್ಲಿ ಇಟ್ಕೋತಾ ಅಂತ ಕೈಗೂ ಹಾಕಿಲ್ಲ. ಸೊ ಅಷ್ಟಕ್ಕೆ ಒಂದ್ ಅರ್ಧ ಗಂಟೆಯಲ್ಲಿ ಅವಳಿಗೆ ಜ್ವರ ಎಲ್ಲ ಹೋಗಿ ಆರಾಮಾಗ್ಬಿಟ್ಲಕ್ಕಿ.
ಮೊನ್ನೆ ಎಂಟು ತಿಂಗಳ ಮಗುಗೆ ಕಲರ್ ಹಾಕೋದನ್ನ ನಾನು ನಿಮ್ಗೆ ಹೇಳಿದ್ದೆ, ಬಟ್ ಯಾವ ಕಲರ್ ಅಂತ ಹೇಳಿರ್ಲಿಲ್ಲ. ಜ್ವರ ಜ್ವರ ಬಂದಿದ್ದಕ್ಕೆ ಅದು ಕಪ್ಪು ಕಲರ್ ಅಂದ್ರೆ ಆ ಸರ್ ಹೇಳ್ತಾರೆ ಶೂನ್ಯ ತತ್ವದ ಜೊತೆ ಇರುತ್ತೆ ಮಗು ಅಂತ ಹೇಳಿ. ಆ ಕರಿ ಬಣ್ಣನೂ ಅಷ್ಟೇ, ಶೂನ್ಯ, ನಮ್ಮನ್ನ ಶೂನ್ಯ ಸ್ಥಿತಿಗೆ ಕೊಂಡೊಯ್ಯುದು ಅಂತ ಹೇಳ್ತಾರೆ ಸರ್. ಹಿಂಗಾಗಿ ಆ ಕಪ್ಪು ಕಲರನ್ನ ಈ ಕಾಲಿನ ತುದಿ ಬೆರಳಿಗೆ, ತುದಿಗಳಿಗೆ, ಹೀಗೆ ತುದಿಗಳಿಗೆ ಹಚ್ಬೇಕು. ಅದು ಜ್ವರ ಎಲ್ಲ ಕಡಿಮೆ ಮಾಡಿ ಮಗುನ ಆ, ಚೇತರಿಕೆಗೊಳಿಸುತ್ತದು. ಇದರ ಜೊತೆಗೆ ನಾನು ಯಾಕೆ ಬಸವ ಅಕಾಡೆಮಿ, ಬಸವರಾಜ್ ಸರ್ ನೋಡ್ರಿ, ಒಂದಕ್ಕೊಂದು ಕನೆಕ್ಟಿವಿಟಿ ಹೆಂಗಿದೆ ಅಂತ ಹೇಳಿ. ಈ ನಮ್ಮ ಬಣ್ಣದ ಲೋಕಕ್ಕೂ ಆಹಾರಕ್ಕೂ ಹಾಗೆ ಕನೆಕ್ಟಿವಿಟಿ ಹೇಳ್ತಾರೆ ಸರ್. ದೇಸಿ ತಳಿಯ ಆಹಾರವನ್ನು ಕೊಡ್ಬೇಕು ನೀವು. ಮಕ್ಕಳಿಗೆಲ್ಲ ಕಲರ್ ಹಾಕ್ತೀನಿ, ಆವ- ಆವಾಗಿನ ಮಟ್ಟಕ್ಕೆ ಅದು ಆರೋಗ್ಯ ಸರಿ ಹೋಗುತ್ತೆ. ಮತ್ತೆ ನೆಕ್ಸ್ಟ್ ಡೇ ಮತ್ತೆ ನಿಮ್ಗೆ ಮಕ್ಕಳಿಗೆ ಏನಾದ್ರೂ ಆಗ್ಬೋದು. ಆದ್ರೆ ನೀವು ಒಂದ್ ಏನ್ ಮಾಡ್ಬೇಕಂದ್ರೆ ದೇಸಿ ತಳಿಯ ಆಹಾರವನ್ನ ಮಗು ಕೊಡ್ಬೇಕು ನೀವು.